ಧಿಕ್ಕಾರ ಮಾಯೆ ಮೊಬೈಲ್ಗೆ. ಏನಿದು, ಏಕಿದು, ಹೇಗಿದು ಎಂಬ ಪ್ರಶ್ನೆಗಳ ಹುಟ್ಟಿಸಿದೆ. ತಿನ್ನಲು ಸಿಹಿ ಕೊಟ್ಟರೆ ಸಾಕು ಎನ್ನುವ ಕಂದಮ್ಮಗಳು ಇಲ್ಲೀಗ. ಆಟಿಕೆ ಗೊಂಬೆಗಳ ಕಾಡಿ ಬೇಡಿ ಪಡೆವ ಮಕ್ಕಳಿಲ್ಲೀಗ. ಕಣ್ಣೇ ಮುಚ್ಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳಿ ಹೋಯಿತೆಲ್ಲೀಗ. ಅಪ್ಪನ ಹೆಗಲ ಸುಖ, ಅಮ್ಮನ ಅಪ್ಪುಗೆ ಕೈತುತ್ತ ಸವಿ, ಒಡಹುಟ್ಟಿದವರ ಒಲುಮೆ ಎಲ್ಲವನ್ನೂ ಮರೆಸಿಬಿಟ್ಟೆ. ಬಾಲ್ಯ ಕಸಿದೆ, ಮುಗ್ಧತೆ ಕಿತ್ತೆಸೆದೆ, ಕೂಡಿ ಆಡುವ ಕೂಡಿ ಉಣುವುದ ಬಿಡಿಸಿದೆ, ನಾನು ತಾನೆಂಬುದನ್ನೇ ದೂಡಿಗೂಡಿಸಿದೆ. ಇನ್ನೂ ಏನೇನು ಕಾಣಿಸಲಿರುವೆ, ಏನೇನು ಕೇಳಿಸಲಿರುವೆಯೋ? ಧಿಕ್ಕಾರ, ಧಿಕ್ಕಾರವಿರಲಿ ಮಾಯೆಯಾಗಿ ನಿಂತ ಮೊಬೈಲ್ಗೆ. ಮುಗ್ಧ ಮೂವರು ಮಕ್ಕಳ ಜೀವ ಸದ್ದಿಲ್ಲದೆ ನೀಗಿಸಿದ ನಿನಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರವಿರಲಿ.